GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಈ ವರ್ಷದ ಅನುದಾನದಲ್ಲಿ KKRDBನಲ್ಲಿ ಸುಮಾರು ಈ ರಥ ಬೀದಿಗೆ 4.5 ಕೋಟಿ ಹಣವನ್ನು ಕೂಡ ಕೊಟ್ಟಿದ್ದೇವೆ. ಅಪ್ರೂವಲ್ ಆಗಿದೆ. ಇನ್ನು 15 ದಿನ ಕಾಮಗಾರಿ ಪ್ರಾರಂಭ ಮಾಡ್ತೇವೆ. ಈ ಸಲ ತುಂಬಾ ರೈತರು ಕಷ್ಟದಲ್ಲಿ, ಸಂಕಟದಲ್ಲಿ ಇದ್ದಾರೆ. ಮಳೆ ಬೆಳೆ ಇಲ್ಲ, ಬರಗಾಲದ ಛಾಯೆಯನ್ನು ಕೂಡ ಆಗಿರುವಂಥದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಮುಂದಿನ ದಿನಗಳಲ್ಲಿ ಶ್ರೀ ವೆಂಕಟೇಶ್ವರ, ಆಂಜನೇಯ ಮತ್ತು ಶ್ರೀ ಗುರು ಕೊಟ್ಟೂರೇಶ್ವರನ ಕೃಪೆಯಿಂದ ಇವತ್ತು ರೈತರಿಗೆ ಒಳ್ಳೆ ಮಳೆ ಬೆಳೆ ಕೊಟ್ಟು ರೈತರು ನಿಮ್ಮ ಸೇವೆ ಮತ್ತು ನಿಮ್ಮ ಜಾತ್ರೆ ಮಾಡುವಂಥ ಶಕ್ತಿ ಈ ಪರಮಾತ್ಮ ಅದನ್ನು ಒದಗಿಸ್ಕೊಳ್ಳಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದೀನಿ.
ಸರ್.
ಸರ್, ಹೇಳ್ರಿ.
ವಿಜಯ್ ಸರ್, ನಮಸ್ತೆ. ಇವತ್ತು ಬಹಳ ಅದ್ದೂರಿಯಾಗಿ ಜಾತ್ರೆ ನಡೀತು. ಇದ್ರ ಬಗ್ಗೆ ವಿಶೇಷ ಏನಾದ್ರು ಮಾತಾಡ್ತೀನಿ.
ಬಹಳ ಅದ್ದೂರಿ. 67ನೇ ವರ್ಷದ ವೆಂಕಟೇಶ್ವರ ಸ್ವಾಮಿ ರಥೋತ್ಸವ ಈಗ ತಾನೇ ಮುಗ್ದಿದೆ. ವರ್ಷಕ್ಕಿಂತ ಈ ವರ್ಷ ಇನ್ನ ಒಳ್ಳೆ ಜನಸ್ತೋಮ, ಬಹಳ ಖುಷಿ ಆಯ್ತು. ತೇರು ಎಲ್ಲಿ ಏನು ತೊಂದರೆ ಆಗ್ಲಾರ್ದಂಗೆ ಆರಾಮಾಗಿ ಹೋಗಿ ಆರಾಮಾಗಿ ಬಂತು. ಬಹಳ ಖುಷಿ ಇದೆ.
ವೆಂಕಟೇಶ್ವರ ಸ್ವಾಮಿ ಕೃಪೆಯಿಂದ ಎಲ್ಲ ಚೆನ್ನಾಗಿ ನಡೀತು.
ವೆಂಕಟೇಶ್ವರ ಸ್ವಾಮಿಯ ಆ ಕೃಪೆಯಿಂದ ಎಲ್ಲ ಅದ್ದೂರಿಯಾಗಿ, ಎಲ್ಲ ಬಹಳ ಚೆನ್ನಾಗಿ ಸುಸೂತ್ರವಾಗಿ ಆಯ್ತು.
ಮತ್ತೆ ಎಲ್ಲ ರೈತರ ಓಣರು ಎಲ್ಲ.
ರೈತರು ಓಣರು, ನಾವು, ಇಡೀ ಗ್ರಾಮ, ಸುತ್ತಮುತ್ತ ಹಳ್ಳಿ, ತಾಲೂಕು ಎಲ್ಲರೂ ಸೇರಿ 67ನೇ ವರ್ಷದ ರಥೋತ್ಸವನ ಬಹು ವಿಜೃಂಭಣೆಯಿಂದ ನಡೆಸ್ಕೊಟ್ಟಿವಿ.
ನಡೆಸ್ಕೊಟ್ಟೆ. ಏ ಹುಲ್ಗೇಶ್, ಏನ್ ಹೇಳ್ತೀರಿ? ಹೆಂಗ್ ನಡೀತಿ ಇವತ್ತು?
ಬಹಳ ಚೆನ್ನಾಗಿದೆ ಸರ್.
ಹಾ? ಬಹಳ ಜನ ಸೇರಿದ್ರು.
ರಥೋತ್ಸವ ಬಹಳ ಚೆನ್ನಾಗಿದೆ.
ಹಾ? ಚೆನ್ನಾಗೈತೆ. ಏನಣ್ಣ, ನೀವೆಲ್ಲ ಸೇರಿ ಇವತ್ತು ಬಹಳ ಚೆನ್ನಾಗಿ
ಸ್ವಾಮಿ ಇದ್ದಿಂದ ಎಲ್ಲ ಆತಂದ.
ಸ್ವಾಮಿ ಕೃಪೆ.
ಚೆನ್ನಾಗಾತ್ರಿ, ಎಲ್ಲ ಚೆನ್ನಾಗಾತ್ರಿ.
ಹಾ, ಸ್ವಾಮಿ ಕೃಪೆ. ಏನಣ್ಣ, ಹೆಂಗಾಯ್ತು ರಥೋತ್ಸವ?
ಚೆನ್ನಾಗಿ
ಅದ್ರಾಗ ಚೆನ್ನಾಗಿ ನಡೀತು ಸರ್ ಎಲ್ಲ ಜಾತ್ರೆ ಎಲ್ಲ. ಶ್ರೀ ವೆಂಕಟೇಶ್ವರ ದೇವಸ್ಥಾನ ಜಾತ್ರೆ ಬಹಳ ಚೆನ್ನಾಗಿ ನಡೀತು.
ಬಹಳ ಚೆನ್ನಾಗಿ. ಹೌದಾ? ಹೆಂಗಾಯ್ತು ಸರ್ ಇವತ್ತು?
67ನೇ ವರ್ಷದ ವೆಂಕಟೇಶ್ವರ ರಥೋತ್ಸವ 66 ವರ್ಷದಲ್ಲಿ ಹೇಗ್ ನಡೆದಿರ್ಲಿಲ್ವೋ ಅದಷ್ಟಕ್ಕಿಂತನೂ ಚೆನ್ನಾಗಿ ನಡೀತು. ಪ್ರತಿ ವರ್ಷಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ರೈತರ ಓಣೆಯಿಂದ ಇರ್ಬೋದು, ಧರ್ಮಕರ್ತರಿಂದ ಇರ್ಬೋದು, ಬೇರೆ ಬೇರೆ ಗ್ರಾಮಗಳಿಂದ ಬಂದಿರತಕ್ಕಂಥ ಜನ ಇರ್ಬೋದು, ಗರಡಿ ಮನೆಯವರು ಇರ್ಬೋದು, ಎಲ್ಲ ಸೇರ್ಕೊಂಡು ಎಲ್ಲಾರು ತುಂಬಾ ಅದ್ದೂರಿಯಾಗಿ ನಮ್ಮ ಈ ಸಲ 67ನೇ ವರ್ಷದ್ದು
ಹಾ, ರೈಟ್.
ಹೇಳಿದೆ. ಸೊ ಹಾಗಾಗಿ ಎಲ್ಲರನ್ನೂ ನಾವು ಸೇರಿಸ್ಕೊಂಡು ಎಲ್ಲರೂ ಜೊತೆಯಾಗಿ ಈ ವರ್ಷದ ಒಂದು ವೆಂಕಟೇಶ್ವರ ರಥೋತ್ಸವನ ತುಂಬಾ ಅದ್ದೂರಿಯಾಗಿ ನಡೆಸಿದ್ವಿ. ಪ್ರತಿ ವರ್ಷಕ್ಕಿಂತ ತುಂಬಾ ಚೆನ್ನಾಗಾಯ್ತು. ಎಲ್ಲ ವೆಂಕಟೇಶ್ವರನ ಕೃಪೆ, ವೆಂಕಟೇಶ್ವರಿಗೆ ಹೆಂಗ್ ಬೇಕೋ ಹಂಗೆಲ್ಲ ಚೆನ್ನಾಗಿ ಕೆಲಸ ಮಾಡಿಸ್ಕೊತಾರೆ. ಆ ದೇವ್ರ ಕೃಪೆಯಿಂದ ನಾವು ದೇವ್ರ ಕೃಪೆಗೆ ಎಲ್ಲರೂ ಪಾತ್ರರಾಗಿದ್ದೇವೆ.
Okay sir, ಬೆಳಿಗ್ಗೆಯಿಂದ ಏನೇನ್ ಮಾಡಿದ್ರಿ?
Thank you.
ಸರ್, ಬೆಳಿಗ್ಗೆ ಇವತ್ತು 12 ಗಂಟೆಗೆ ಮಡಿತೇರಿತ್ತು.
ಕಾರ್ಯಕ್ರಮಗಳೇನಿದ್ವು?
ಮಡಿತೇರಂದ್ರೆ ಬ್ರಹ್ಮೋತ್ಸವ ಅಂತೀವಿ ಅದಕ್ಕೆ.
ಎಸ್ ಎಸ್ ಹಾ
ಶಾಸ್ತ್ರ ಪೂರ್ತಿ ಹೋಮ ಎಲ್ಲ ಹೋಮವನ್ನ ಮುಗಿದ್ಮೇಲೆ ಶಾಸ್ತ್ರ ಪೂರ್ತಿ ಕುಂಬಳಕಾಯಿನ ಒಡೆಯೋ ಕಾರ್ಯಕ್ರಮ ಇರುತ್ತೆ.
ಹಾ ಹಾ
ಎಲ್ಲ ಯುವಕರು ನಾವೆಲ್ಲರೂ ಸೇರಿ ಸನ್ನಿಕೋಲು ಹಾಕೋದ್ರಿಂದ ಹಿಡಿದು ತೇರ್ನ ಒಂದು ಸ್ವಲ್ಪ ಒಂದು ಉರುಳಿಕೆ ಮಾಡಿದ್ರೆ ಅದು ಮಡಿತೇರು ಅಂತ ನಾವು ಕರಿತೀವಿ ಆಡು ಭಾಷೆಯಲ್ಲಿ.
ಹಾ ಹಾ ಎಸ್ ಹಾ ಹಾ
ಈ ತರ ಇದು ಬೆಳಿಗ್ಗೆ ಆದ್ಮೇಲೆ ಸಾಯಂಕಾಲ ಸಾರ್ವಜನಿಕ ರಥೋತ್ಸವ ನಮ್ಮೆಲ್ಲ ಗೈಡಿ ಮನಿ, ನಮ್ಮ ಕಮ್ಮೂಟ್ರು, ನಮ್ಮ ಚಾಕ್ರಿಯರು, ಆಮೇಲೆ ಎಲ್ಲ ನಮ್ಮ ದೈವ ಎಲ್ಲರೂ ಸೇರಿ ಬಹು ವಿಜೃಂಭಣೆಯಿಂದ ಈ ವರ್ಷ ರಥೋತ್ಸವ ಆಗಿದೆ.
ಅಂದ್ರೆ ವರ್ಷ ವರ್ಷವೂ ಸ್ವಾಮಿ ಎಲ್ಲರೂ ಸೇರಿಸ್ತಾರೆ ಅನ್ನೋ ಮಾತು.
ಎಲ್ಲರನ್ನೂ ಸೇರ್ತಾನೆ ಸ್ವಾಮಿ ವೆಂಕಟೇಶ್ವರ.
ಎಸ್, ಆ ಸಲುವಾಗಿ
ಶ್ರೀ ವೆಂಕಟೇಶ್ವರ ರಥೋತ್ಸವ ಅಂಗವಾಗಿ ನಮ್ಮ ಕ್ಷೇತ್ರದ ನನ್ನ ಅಕ್ಕ ತಂಗಿ ಅಣ್ಣ ತಮ್ಮಂದಿರಿಗೂ, ಹಿರಿಯರಿಗೂ, ನನ್ನ ತಾಯಿಯಂದಿರಿಗೂ, ನನ್ನ ಯುವ ಮಿತ್ರರಿಗೂ ಎಲ್ಲರಿಗೂ ಕೂಡ ರಥೋತ್ಸವದ ಅಂಗವಾಗಿ ಶುಭಾಶಯಗಳನ್ನು ನಾನು ಹೇಳಬಯಸ್ತೇನೆ. ಶ್ರೀ ವೆಂಕಟೇಶ್ವರ ಎಲ್ಲರಿಗೂ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಎಲ್ಲರ ಮೇಲೆ ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದೀನಿ.
ಅಂದ್ರೆ ಇವತ್ತು ಬಹಳ ಜನ ಸೇರಿದ್ರು ಸರ್, ಇದು ಬಹಳ ವರ್ಷ ವರ್ಷವೂ.
ಈ ವರ್ಷ ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರೆಲ್ಲ ಸೇರಿದ್ರು. ಬಟ್ ಇವತ್ತು ನಾನು ಪಾದಗಟ್ಟೆವರೆಗೂ ಹೋಗಿ ಬಂದೆ. ಮತ್ತೆ ರಸ್ತೆ ಏನಾಗಿದೆ ಅಂತ ಹೇಳಿದ್ರೆ, ಒಂದ್ ಕಡೆ ಅಪ್ಪು, ಒಂದ್ ಕಡೆ ಡೌನು, ಸ್ವಲ್ಪ ತೇರ್ ಬೀದಿ, ರಥ ಬೀದಿ ಇರುವ ಕಾರಣಕ್ಕೋಸ್ಕರ ಸ್ವಲ್ಪ ನಾವು ರಸ್ತೆಯನ್ನು ಕೂಡ ನಾವು ಮಾಡಬೇಕಾಗಿರುವಂಥದ್ದು.
ಹ್ಞೂ ಸರ್ ಸರ್ ಹಾಂ ಹಾಂ
ಈ ವರ್ಷದ ಅನುದಾನದಲ್ಲಿ KKRDBನಲ್ಲಿ ಸುಮಾರು ಈ ರಥ ಬೀದಿಗೆ 4.5 ಕೋಟಿ ಹಣವನ್ನು ಕೂಡ ಕೊಟ್ಟಿದ್ದೇವೆ, ಅಪ್ರೂವಲ್ ಆಗಿದೆ. ಇನ್ನು 15 ದಿನ ಕಾಮಗಾರಿ ಪ್ರಾರಂಭ ಮಾಡ್ತೇವೆ. ನಂತರ ಆ ಮರಗಳು ಜಿಗ್ಜಾಗ್ ಆಗಿ ಬೆಳೆದಿದೆ.
ಹೌದು ಹೌದು.
ಸ್ವಲ್ಪ 2-3 ಕಡೆ ಸ್ವಲ್ಪ ತೊಂದರೆ ಆಯಿತು. ಆದರೂ ಆಂಜನೇಯ ಮತ್ತು ವೆಂಕಟೇಶ್ವರ ಇದಾನ ಅನ್ಲಿಕ್ಕೆ ಇವತ್ತು ಸಾಕ್ಷಿ, ಪವಾಡ ಪುರುಷ ಪರಮಾತ್ಮ. ಹಾಗಾಗಿ ಏನೇ ತೊಂದರೆ ಆಗದಂಗೆ ಎಲ್ಲರಿಗೂ ಎಲ್ಲರ ಮೇಲೆ ಭಗವಂತ ಇದಾನೆ ಅನ್ನೋದಕ್ಕೆ ಇವತ್ತು
ಸಾಕ್ಷಿ.
ಸಾಕ್ಷಿ. ಬಟ್ ಆ ಮರ ತುಂಬಾ ಮುಂದೆ ಬಂದಿತ್ತು.
ಹೌದು ಸರ್, ಮರದ ಸಿಕ್ಕೊಳ್ತಿತ್ತು ಅನ್ಕೊಡ್ರಿ ಎಲ್ಲರೂ, ಮತ್ತೆ ಅದನ್ನ ಬಿಡಿಸ್ದಂಗ ಆಯ್ತು.
ಆದ್ರೂ ಕೂಡ ಬಿಡಿಸ್ಲಿಲ್ಲ, ಅದು ಪಾರ್ ಆಯ್ತು, ಪಾರ್ ಮಾಡಿದ್ರು.
ಪಾರಾಗಿ ಬಂತು.
ಅಂದ್ರೆ ಭಗವಂತ ಪಾರ್ ಮಾಡದ.
ಹಾಂ ಸರ್. ಅಲ್ಲ, ನಾನಲ್ಲಿ ನೋಡ್ತಾ ಇದ್ದೆ ಸರ್, ಭಕ್ತರು ಶೂಟ್ ಮಾಡ್ಬೇಕಾದ್ರೆ ಭಕ್ತರು ಬಹಳ ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇದ್ರು ಇವತ್ತು.
ಹಾಗಾಗಿ ಹೌದು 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 ಹೌದು. ಅದಕ್ಕೆ ಯಾರಿಗೂ ದೇವ್ರು ಇದಾನ ಅಂತ ಹೇಳಿದ್ರೆ ಅವ್ರಿಗೆ ದೇವ್ರು ಇದಾನೆ, ಇಲ್ಲ ಅನ್ನೋರಿಗೆ ಇಲ್ಲ ಅಷ್ಟೇ.
ಎಸ್.
ಹಾಗಾಗಿ ಪರಮಾತ್ಮ ಇಡೀ ಕ್ಷೇತ್ರದ ಜನತೆ ಮೇಲೆ ಆಶೀರ್ವಾದ ಇರಲಿ. ಮುಂದಿನ ವರ್ಷಕ್ಕೆ ರಸ್ತೆ ಕೂಡ ಒಳ್ಳೆ ಒಳ್ಳೆ ರಸ್ತೆಯನ್ನು ಮಾಡಿಕೊಡುವಂಥದ್ದು, ಎರಡೂ ಸೈಡು ಕೇಬಲ್ ಹಾಕ್ಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಅದು ಟೆಂಡರ್ ಆಯಿತು.
ಹ್ಞೂ
ಈ ಪೋಲ್ಗಳು ಇರಂಗಿಲ್ಲ, ಕೇಬಲ್ ಹಾಕ್ಬಿಟ್ಟು ಎರಡೂ ಲೈನು.
ಹಾಂ ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ರಥ ಬೀದಿ ಇರೋಕ್ಕೋಸ್ಕರ ತೊಂದರೆ ಆಗಬಾರ್ದು ಅನ್ನೋ ಮುನ್ನೆಚ್ಚರಿಕೆವಾಗಿ ಅದನ್ನು ಮಾಡ್ತಾ ಇದೆ. ಕೆಲವು ಕಡೆ ಮರವನ್ನ ತೆಗಿಬೇಕಾಗತ್ತೆ, ಅನಿವಾರ್ಯತೆ.
ಎಸ್.
ಹಾಗಾಗಿ ಪರಿಸರ ಹಾನಿ ಮಾಡ್ಬೇಕಂತಲ್ಲ, ಆ ಜಾಗದಾಗ ಸ್ವಲ್ಪ ಸರಿಸಿ ಒಂದು 5-6 ವರ್ಷದ್ದು ಮರ ತಂದು ನೆಡುವಂತ ಕೆಲಸವನ್ನು ಮಾಡ್ತೀವಿ.
ಸಮತೋಲನ ಮಾಡ್ತೀರಿ.
ಹೌದು, ಎರಡು ಸೈಡ್ ಫುಟ್ಪಾತ್ ಆಗತ್ತೆ, ಮೋಲ್ಡಿಂಗ್ ಸಿಸ್ಟಮ್ ಮಾಡಿ ಸ್ವಲ್ಪ ಮಾಡರ್ನ್ ರೋಡನ್ನು ಮಾಡಬೇಕು ಈ ರಥ ಬೀದಿಗೆ ಅನ್ನುವಂಥದ್ದನ್ನ ಇಲ್ಲಿ ಈ ಭಾಗದ ಜನತೆ ಬಯಕೆ ಇತ್ತು.
ಜನರು.
ಸುಮಾರು 2-3 ವರ್ಷದಿಂದ ಒಂದು ಸಭೆಯನ್ನು ಕೂಡ ಮಾಡಿತ್ತು ಈ ಭಾಗದಲ್ಲಿ, ಇಲ್ಲ ರಥ ಬೀದಿದು.
ಹ್ಞೂ
ಆಮೇಲೆ ಸ್ವಲ್ಪ ಎನ್ಕ್ರೋಚ್ಮೆಂಟ್ ಇರೋದನ್ನು ಕೂಡ ಸ್ವಲ್ಪ ತೆರವುಗೊಳಿಸಬೇಕು, ಮತ್ತು ಮರಗಳು ಅಡ್ಡು ಬರುತ್ತೆ, ಮತ್ತೆ ಎಲೆಕ್ಟ್ರಿಕಲ್ ಲೈನ್ ಕೂಡ ಸ್ವಲ್ಪ ಆಗಾಗ ಸ್ವಲ್ಪ ಹತ್ರ ಆಗ್ತಾ ಇದೆ. ಅದಕ್ಕೋಸ್ಕರ ಇವೆಲ್ಲ ತೆರವುಗೊಳಿಸ್ಬೇಕು ಅನ್ನುವಂಥದ್ದನ್ನು ಎಲ್ಲರದು ಬಯಕೆ ಇತ್ತು. ಆ ಭಗವಂತ ಆ ಬೈಕೆ, ಜನರ ಬೈಕೆ, ಎಲ್ಲರ ಏನ್ ನಿರೀಕ್ಷೆ ಇತ್ತು, ಆ ಭಗವಂತ ಆ ಕೆಲಸ ಮಾಡಿಸ್ಕೊಂತ ಇದ್ದಾನೆ ನೋಡಿ. ಅದಕ್ಕೋಸ್ಕರ ಈಗ ಜಾತ್ರೆ ಇರೋಕ್ಕೋಸ್ಕರ ನಾವು ಪ್ರಾರಂಭ ಮಾಡಿಲ್ಲ. ಇದು KKRDB ನಲ್ಲಿ 4.5 ಕೋಟಿ ಹಣದಲ್ಲಿ ಎರಡು ಸೈಡ್ ಡ್ರೈನ್ ಅನ್ನು ಮಾಡ್ತೇವೆ, ಮತ್ತೆ ಫುಟ್ಪಾತ್ ಮಾಡ್ತೇವೆ.
ಎಸ್
ಆಮೇಲೆ ಆ ಲೈಟಿಂಗ್ ಸ್ವಲ್ಪ ಮಾಡರ್ನ್ ಲೈಟು, ಅಂದ್ರೆ ಕೆಳಗಿಂದನೇ ಇದಾಗತ್ತೆ, ಅಲ್ಲಿ ಮತ್ತೆ ಗಿಡಗಳು ಹಾಕ್ತೇವೆ.
ಎಸ್. ಫೋಕಸ್. ಹಾಂ
ಕೆಲವು ಕಡೆ ಸ್ವಲ್ಪ ಇದನ್ನ ಇದರಲ್ಲಿ ವಾಕ್ ಟ್ರ್ಯಾಕ್ನಲ್ಲಿ ಹಾಕ್ತಾರಲ್ಲ ಚೇರ್, ಸ್ವಲ್ಪ ಅಲ್ಲಲ್ಲಿ ಆ ಹಿರಿಯ ನಾಗರಿಕರು ಏನಾರ ವಾಕ್ ಮಾಡಿದ್ರು ಕೂಡ ಸ್ವಲ್ಪ ಅಲ್ಲಲ್ಲಿ ಕೂತ್ಕೊಂಡು ಹೋಗೋ ನಿಟ್ಟಿನಲ್ಲಿ ಇದನ್ನ ಒಳ್ಳೆ ಗುಣಮಟ್ಟದ ರಸ್ತೆಯನ್ನ ನಿರ್ಮಾಣ ಮಾಡುವಂಥದ್ದು.
ಹಾ ಹಾ ಕೂತ್ಕೊಳ್ಳೋಕೆ. ವ್ಯವಸ್ಥೆ.
ಈಗ ಕೊಟ್ಟೂರೇಶ್ವರನ ರಥೋತ್ಸವ ಕೂಡ 4ನೇ ತಾರೀಕು ಮಾರ್ಚ್ನಲ್ಲಿ ಇದೆ. ಅದರ ಪೂರ್ವಭಾವಿ ಸಭೆ ನಾಳೆ ಇದೆ. ಜಿಲ್ಲಾಧಿಕಾರಿಗಳು ಮತ್ತೆ ನಾವು ನಾಳೆ ಆ ಸಭೆಯನ್ನು ತಗೊಳ್ತಾ ಇದ್ದೇವೆ. ಇವತ್ತು ಎಲ್ಲ ಈ ಭಾಗದಲ್ಲಿ ರಸ್ತೆಗಳು ಎಲ್ಲ ಅಂತೂ ಕೆಟ್ಟಿದೆ. ಈ ಕೊಟ್ಟೂರು ರಥೋತ್ಸವ ಆದ ಮೇಲೆ ರಸ್ತೆಗಳು ಕೂಡ ಅಲ್ಲಿ ಒಳ್ಳೆ ಒಳ್ಳೆ ರಸ್ತೆ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಇವತ್ತು ತಮಗೆಲ್ಲ ಗೊತ್ತಿದೆ, ಸರ್ಕಾರ ಯಾವುದೇ ಕೆಲಸಕ್ಕೆ ಬರಲಾರ್ದ ಪುಕ್ಕಟ್ಟೆ ನೆಪದಲ್ಲಿ ಇಡೀ ರಾಜ್ಯದಲ್ಲಿ ಕೂಡ ಯಾವುದೇ ಡೆವಲಪ್ಮೆಂಟ್ ಇಲ್ದಂಗೆ ಒಂದು ರಸ್ತೆ ಗುಂಡೆ ಮುಚ್ಚಕ್ಕೆ ಕೂಡ ಹಣ ಇಲ್ದಂಗೆ ಮಾಡಿ ಇಟ್ಟಿದ್ದಾರೆ.
ಸೊ ಹಂಗಾಗಿ ಈ ಸರ್ತಿ ಡಿಲೇ ಆಯ್ತಂತ.
ಅದಕ್ಕೋಸ್ಕರ ಎಲ್ಲ ನಾನು ಶ್ರೀ ಗುರು ಕೊಟ್ಟೂರೇಶ್ವರನ ಭಕ್ತರಲ್ಲಿ ವಿನಂತಿಯನ್ನು ಮಾಡ್ತೇನೆ, ಒಳ್ಳೆ ರಸ್ತೆ ನಿರ್ಮಾಣ ಮಾಡುವಂತ ಕೆಲಸವನ್ನು ಮಾಡಿಕೊಡ್ತೇವೆ. ಈ ಸಲ ಸ್ವಲ್ಪ ಪಾರ್ಟ್ ಹೋಲ್ ತುಂಬ್ತಾ ಇದ್ದೇವೆ. ನೆಕ್ಸ್ಟು ಆ ಜಾತ್ರೆ ಆದ ತಕ್ಷಣನೇ ಒಳ್ಳೆ ರೋಡು ಅಗಲೀಕರಣವನ್ನು ಮಾಡಿ ಒಳ್ಳೆ ರಸ್ತೆ ನಿರ್ಮಾಣ ಮಾಡಿಕೊಡುವಂತ ಕೆಲಸವನ್ನು ಮಾಡ್ತೇವೆ. ಎಲ್ಲ ಭಕ್ತರಲ್ಲಿ ನಾನು ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ.